ಪರಾಕ್ರಮಶಾಲಿ. ನನ್ನ ಕಂಡ್ರೆ ಗೃಹ ಮಂತ್ರಿ ಕೂಡ ಎದುರುವ, ನನ್ನ ಕಂಡ್ರೆ ಮುಖ್ಯಮಂತ್ರಿ ಕೂಡ ಬೆದರುವ. ನಾನು ಅಡಿಯಿಟ್ಟು ಹೊರಟರೆ ಇಡೀ ನಾಡಿನ ಜನತೆ ಕೆಂಗಟ್ಟು ನೋಡುತ್ತಿರುವಾಗ ಏಕೋಚಿತ್ ಪಡಪಿಕರ್ ನನ್ನ ಮಗ ನನ್ನ ಭೂ ಸ್ವಾಧೀನಕ್ಕೆ ಅಡ್ಡಿಯಾಗಿದ ನಿಂತ ಅಂದ್ರೆ ಅವನು ತುಂಡು ತುಂಡಾಗಿ ಕತ್ತರಿಸಲೇಬೇಕು. ಲೇ ಮಾತ್ರಿಕ,
ಅದೇನೆಂದು ಬೇಗ ಹೇಳಿಕೊಡ್ರಿ.
ಶಶಿಯನ್ನು ಕರೀಲಿಕ್ಕೆ ಹೋದ ನಿನ್ನ ಕೆಲಸವೇನಾಯ್ತು?
ಈಗ ತಾನೇ ಬರ್ತೀನಂತ ಹೇಳ್ತಾನೆ.
ನಮಸ್ಕಾರ ಗೌಡ್ರಿ, ಹಿರಿಯಣ್ಣ ಬರ್ತಿದ್ದಾನೆ.
ನಮಸ್ಕಾರ ಎಮ್ ಎಲ್ ಎ ಗೌಡ್ರಿಗೆ.
ಓಹೋ, ರೈತ ಒಪ್ಕೊಂಡ ಧರ್ಮರಾಜ ಬರಬೇಕು ತಾವು. ಹಾ
ಹಾ, ಏನಿಲ್ಲ ಬಿಡ್ರಿ ಗೌಡ್ರ. ನೋಡ್ರಿ, ಈ ಸರ ಈ ರೈತರಿಗೆ ಒಳ್ಳೆ ಬೆಲೆನೂ ಸಿಕ್ಕೈತಿ, ಸ್ವಲ್ಪ ಕೈಯಾಗ ರೊಕ್ಕನೂ ಆಗ್ಯಾವ್ರಿ. ಆ ಹಿಂದೊಂದಿನ ನಿಮ್ ಮನಿಗ್ ಬಂದ ನಮ್ಮ ತಮ್ಮನ ಸಾಲಿಗಂತ ಸಾಲ ಇಸ್ಕೊಂಡ್ ಹೋಗಿದ್ನಲ್ರಿ ಗೌಡ್ರ, ಅದನ್ನ ತೀರ್ಸ್ಬೇಕತ್ ಬಂದೀವ್ರಿ ಗೌಡ್ರ, ತೀರ್ಸ್ಬೇಕತ್ ಬಂದೀವಿ.
ಅಂದ್ರ ಈ ವರ್ಷದಾಗ ನೀ ಕೃಷಿ ಒಳಗ್ ಬಲೆ ಖುಷಿ ಇದ್ದಂಗ ಕಾಣ್ತಿ.
ಏನ್ ಖುಷಿ ರೀ ಅಪ್ಪ ಗೌಡ್ರ. ನೋಡ್ರಿ, ಈ ರೈತಕ್ಕೆ ಮಾಡೋದ್ರೊಳಗ ರೈತರ ಜೀವ ಎಷ್ಟು ಸಣ್ಣ ಆಕೈತಿಯೋ ಎಷ್ಟಿಲ್ಲ ದೇವರಿಗೆ ಗೊತ್ತ್ರಿ. ಅದ್ರಾಗ ಆಳುಗಳ ಪಗಾರ ಅಂತೂ ಗಗನಕ್ಕ ಹೋಗಿ ಬಿಟ್ಟೈತ್ರಿ. ಅಂತದ್ರಾಗ ನಾಲ್ಕು ಆಳ ಹಚ್ಚಿಲ್ಲ, ಎರಡ ಆಳ ಹಚ್ಚಿ ನಮ್ಮ ತಮ್ಮ ನಮ್ಮ ಹೆಂಡ್ರು ನಾವು ಕೂಡಿ ಹೊಲ್ದಾಗ ದಗದ ಮಾಡೀವ್ರಿ. ಅದ್ರಾಗ ಆಳಿನ ಖರ್ಚು ತೆಗೆದು ನಮ್ಮ ಖರ್ಚು ತೆಗೆದು ಉಳ್ದದ್ರೊಳಗ ನಿಮ್ಮ ಸಾಲ ತೀರ್ಸ್ಬೇಕಂತ ಬಂದೀವಿ ನೋಡ್ರಿ.
ಲೇ ಸೀತಾಪತಿ, ಇವರ ಸಾಲ ಎಷ್ಟಾಗಿದೆ ಅಂತ ನೋಡಿ.
ಹಾ ನೋಡಿ ಸೌಕರ್ಯ, ತೆಗೆದುಕೊಳ್ಳಿ ಈ ನಿಮ್ಮ ಹಣವನ್ನು. ಹಾ, ಹಚ್ಚಿದ ಎಲ್ಲ ಹಸ್ತೆಯನ್ನು ಚೊಕ್ಕಟ್ಟಾಗಿ ಚುಕ್ತಾ ಮಾಡ್ಬಿಡ್ರಿ.
ಹಾ ಗೌಡ್ರಿ, ನಿಮ್ಮ ಸಾಲ ಅಂತೂ ಮುಟ್ಟಿದ್ದಾಯ್ತು. ಹಾ ನಮಸ್ಕಾರ, ನಾವಿನ್ನೂ ಹೋಗಿ ಬರ್ತಾ ಇದ್ದೀವಿ. ಬಾರಪ್ಪ ತಮ್ಮ ಶಶಿಧರ್.
ಇಲ್ಲ ಅಣ್ಣ, ನೀವು ನಡೀರಿ, ನಾನು ಆಮೇಲೆ ಬರ್ತೀನಿ.
ನೋಡಪ್ಪ ತಮ್ಮ ಶಶಿಧರ, ಶ್ರೀಮಂತರ ಮನೆತನದಲ್ಲಿ ನಮ್ಮಂತ ಬಡವರು ಬಹಳ ಹೊತ್ತು ನಿಲ್ಲಬಾರ್ದು, ಅದಕ್ಕಾಗಿ ಬಂದ್ಬಿಡಪ್ಪ, ಹೋಗೋಣ.
ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರಿ ಪಡಿದ್ನಲ್ಲ ನಾ, ಅದರ ಬಗ್ಗೆ ಮಾತನಾಡೋದಿದೆ. ಈ ಭಾಗದ ಎಂ ಎಲ್ ಎ ಅಲ್ವಾ ಇವರು, ಅದಕ್ಕೆ ನೀವು ನಡೆಯಿರಿ.
ಸರಿ ಸರಿ ತಮ್ಮ, ನೋಡಿ ಆ ಗೌಡ್ರ ಜೊತೆ ನಿನ್ ಕೆಲಸ ಏನಿದೆಯೋ ಅದ್ ಮುಗಿಸ್ಕೊಂಡು ಬಾ. ಹಾ ನಾನು ಹೋಗಿ ಬರ್ತೇನೆ.
ನನ್ನ ಕೆಲಸಕ್ಕೆ ಸೇರಿ ಬಂದಿದ್ದಾನೆ ಅಂತ ತಿಳಿದುಕೊಂಡ್ರೆ ಅವನನ್ನು ಏನು ಹೇಳದೆ ಕೇಳಿದೆ ಹಾಗೆ ಕಳಿಸ್ಬಿಟ್ರಲ್ಲೋ.
ಬರುದು ಬಂದಾನ, ನಿಮ್ಮ ಭೂಮಿ ವಿಷಯ ಹೇಳ್ತಾನಂತ, ನಿಮ್ಮ ಲಗ್ನ ಸಮಾಚಾರ ಹೇಳ್ತಾನಂತ ನಾವು ತಿಳಿದಿದ್ರೆ ಇದೇನಾಯ್ತು ನಿಮ್ ಕೆಲಸ?
ಲೇ ಶಶಿ, ಇನ್ನು ಮುಂದ ಆ ಬೀರನ್ ಇಲ್ಲಿ ಕೆರೆಸಿ ಕೆರವಿಡೆ ಹೊಡಿ. ನನ್ನ ತಂಗಿ ಲಕ್ಷ್ಮಿ ಕೊಟ್ಟ ನಿನಗೆ ಲಗ್ನ ಮಾಡ್ತಾನ. ಮುಂದೆಲ್ಲ ಕೆಲಸ ಸುಗಮವಾಗಿ ಸಾಕ್ತಾವ.
ಅದರ ಬಗ್ಗೆ ನಾವಿಬ್ಬರು ಕೂಡಿ ಸ್ಟ್ರೈಕ್ ಮಾಡಿದಾಗಿದೆ, ಅದು ಇವತ್ತೇ ಕೊನೆಯದಾಗುತ್ತದೆ.
ಅದು ಎಂದು ಕೊನೆಯದಾಗಿದ್ದಿದ್ರೆ ಅವನ ತಾರೀಕು ನಾ ಕೊನೆಯದ್ ಮಾಡ್ತೀನ.
ಒಪ್ಪಿಗೆ ತಗೊಂಡ ಇಲ್ಲಿಗೆ ಬಂದೇನ್ರಿ. ಆ ಲಕ್ಷ್ಮಿನೂ ಕೇಳ್ರಿ ಈಗ.
ಶಬಾಷ್, ನಿನ್ನ ಮುಂದೆ ಕರೆಸಿ ಕೇಳ್ತೀನಿ. ಲಕ್ಷ್ಮಿ, ಏ ಲಕ್ಷ್ಮಿ,
ಬಂದೇ ಇಲ್ಲ. ಏನ್ ಕೆಲ್ಸ?
ನಿನ್ನ ಮದುವೆ ಆಗು ಗೌಡು ಬಂದಿದ್ದಾನೆ ನೋಡಲಿ.
ಇವ್ರ ನೋಡಿ ನಾನೇನನ್ನ ಏನ್ ಮಾಡ್ಲಿ?
ಮದುವೆ ಆಗ್ಬೇಕಮ್ಮ. ಇವನು I P S ಓದಿ ಮುಂದೆ ಇನ್ಸ್ಪೆಕ್ಟರ್ ಆಗ್ತಾ ಇದ್ದಾನೆ.
ಅಣ್ಣ, ಇವನು ಇನ್ಸ್ಪೆಕ್ಟರ್ ಆದ್ರೇನು, ಆ ಕಲೆಕ್ಟರ್ ಆದ್ರೇನು, ನಾನು ಮಾತ್ರ ಇವನನ್ನ ಮದುವೆ ಆಗೋದಿಲ್ಲ.
ಲಕ್ಷ್ಮಿ, ನೀನು ನನ್ನ ತಂಗಿ ಅಲ್ಲವೇ?
ಮಲ ತಂಗಿ ಎಂಬುದು ಇಡೀ ಊರಿಗೆ ಗೊತ್ತಿದೆ. ಅಂದ ಮೇಲೆ ನೀನೇನ ಹೇಳೋದು? ನಾನು ಮದುವೆ ಆಗೋ ಹುಡುಗ ಬೇರೆನೇ ಇದ್ದಾನೆ, ಇವನಲ್ಲ.
ಅವನ ನಿನ್ನ ತಲೆ ಕೆಡಿಸಿದವನು. ನಾನು ಇದನ್ನು ನಂಬಲು ಸಾಧ್ಯವಿಲ್ಲ. ನೀನು ಇವನನ್ನೇ ಮದುವೆ ಆಗಬೇಕು.
ಅದು ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ನೆನಪಿಟ್ಟುಕೋ.
ಲಕ್ಷ್ಮಿ, ಲೇ, ನನ್ನ ತಂಗಿ ತಲೆ ತಡಿ ಕೆಡಿಸಿ ಅವನಾವ ಬಡಬಿಕಾರನ ಬಗಲೇ ಲೇ ಮಾಂತ್ರಿಕ,
ಸ್ವಲ್ಪ ತಾಳ್ಮೆ ಇರ್ಲಿ ಗೌಡ್ರೆ. ನಿಮ್ಮ ತಂಗಿಯ ತೆರೆ ಕೆಡಿಸಿದವನು ಯಾರು ಏಕೆ? ನಿತ್ಯ ನಿಮ್ಮ ವೈವತ್ತರಲ್ಲೇ ಇದ್ದಾನೆ.
ಅವನಾವ ಬಡಬಿಕಾರನೇ, ಅದೇನಂದ ಬೇಗ ಹೇಳು. ನನ್ನ ತಂಗಿ ತಲೆ ಕೆಡಿಸಿ ಕೈ ಹಿಡಿದು ಮೈ ಮುಟ್ಟಿ ಬರುವ ಅವನಾವ ಸೂರ.
ಅವನೇ ನಿಮ್ಮ ಕಡುವರಿ ಕುರುಗಾರ ಬೀರ.
ಏ ವೀರ, ನನ್ನ ತಂಗಿ ತಲೆ ಕೆಡಿಸಿ ತಲೆ ಕೆಡಿಸಿ ತಲ್ಲದೇನೆ. ಲೇ ಮನೋಹರ, ಡಬಲ್ ಡಿಗ್ರಿ ಓದಿದ ನನ್ನ ತಂಗಿಯಲ್ಲಿ ಹೆಬ್ಬಟ್ಟಿನ ವೀರ ಎಲ್ಲಿ? ಈಗ ಏನು ಮಾಡಲಿ? ಅವನನ್ನು ಹೀಗೆ ಹಿಡಿತರಿಸಿ ತುಂಡು ತುಂಡಾಗಿ ಕತ್ತರಿಸಿ ಬಿಡು. ಎಲ್ಲ ಅವನ ಮನೆಗೆ ಬೆಂಕಿ ಹಚ್ಚಿಬಿಡು.
ಆಯುಷ್ಯ ಹೋದ ಮುಗಿದಿರೋ ಹಂಗೆ ಸಮಯ ಬೇಡ ಗೌಡ್ರಿ. ತಾಳ್ಮೆ ಎಂಬುದು ತಾಳ ತಪ್ಪಿ ಅವನ ಬಾಳ ಬೆಲೆ ಹರಿದು ಹೋಗುತ್ತಿದ್ದಾಗ ತಡವೇಕೆ? ಈಗಲೇ ಅಪ್ಪಣೆ ಮಾಡಿಬಿಡಿ.
ನೀವು ನನ್ನ ಮಾತು ನಂಬೋದಿಲ್ಲ ಅಂತ ನನಗೆ ತಿಳಿದಿದೆ. ನೋಡಿಲ್ಲಿ, ಅವರು ಹಾಡಿ ಅಪ್ಪಿ ನಿಂತಾಗ ಅವರ ಭಾವಚಿತ್ರ ತೆಗೆದಿದ್ದೇನೆ.
ಈ ಭಾವಚಿತ್ರವನ್ನು ನೋಡುವುದೆಲ್ಲ ಸತ್ಯವೇ? ಮನೋಹರ ಮನೋಹರ, ಅವನನ್ನು ಏನು ಮಾಡಲಿ? ಈಗಲೇ ಅವನನ್ನು ಹಿಡಿತರಿಸಿ ಕಡಿದು ಹಾಕಿಬಿಡು. ಇಲ್ಲ, ಅವನನ್ನು ತುಂಡು ತುಂಡಾಗಿ ಕತ್ತರಿಸಿ ನೇಣಿಗೆ ಹಾಕಿಬಿಡು.
ಈ ವಿಷಯದಲ್ಲಿ ನೀವು ಮಾಡಿದ ಮಾರ್ಗ ಕೊಟ್ಟಿದ ಅಂತಿಮ ತೀರ್ಪು.
ಆಯುಷ್ಯದಲ್ಲಿ ಅವಸರ ಅವಸರದಲ್ಲಿ ಆಯುಷ್ಯಕ್ಕೆ ಕೈ ಹಾಕಿ ಅನಾವಶ್ಯ ತಂದುಕೊಳ್ಳಬೇಡಿ. ಈಗ ಈತನ ಮದುವೆ ಆಗಬೇಕು. ಇವರಿಂದಲೇ ಅವರ ಪ್ರೀತಿ ಮಣ್ಣಾಗಬೇಕು. ಅಂತಾದೊಂದು ಕಾರ್ಯ ನಾನು ಮಾಡಿ ತೋರಿಸ್ತೀನಿ. ಇದಕ್ಕೆ ನಿಮಗೆ ಒಪ್ಪಿಗೆ ತಾನೇ?
ಅದೇನೊಂದು ಬೇಗ ಹೇಳು ಮನೋಹರ. ನನ್ನ ತಾಳ್ಮೆ ತಪ್ಪಿ ಸರ್ಪದ ಎಡೆ ಹೆಗಲು ಏರಿ ನಿಂತಿದೆ. ಬೇಗ ಹೇಳು.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ಅವಳನ್ನು ಇವನು ಈತನಿಗೆ ಕೊಟ್ಟು ಮದುವೆ ಮಾಡಿಬಿಡೋಣ. ಇವರ ಪ್ರೀತಿ ಇಲ್ ಇವರಿಂದ ಅವರ ಪ್ರೀತಿ ಮಣ್ಣಾಗಬೇಕು. ಅವನ ಪ್ರೀತಿ ನನ್ನ ಹೆಂಡತಿ ಎಲ್ಲಿದ್ದಾಳಂತೆ ಆ ಬೀರ ನಿನ್ನ ಮನೆಗೆ ಬರಬೇಕು. ಆ ನಂತರ ಅವನನ್ನು ಕಡಿದು ಹಾಕಿ ಬಿಡೋಣ.
ಲೇ ಮುನ್ನವರ, ನಿನ್ನ ತಂಗಿಯನ್ನು ಅವನಿಗೆ ಕೊಟ್ಟು ಮದುವೆ ಮಾಡಿದರೆ ನನ್ನ ಸೇಡು ಹೇಗೆ ತೀರ್ಬೇಕು?
ನಿಮ್ಮ ಶೇಡು ಎಷ್ಟೇ ಗೌಡ್ರೆ, ನಿಮ್ಮ ಆಸೆಯಂತೆ ಎಲ್ಲ ಮಾಡಿಕೊಳ್ಳೋಣ.
ಏನಂತ?